ಎಲ್ಲರಿಗೂ ನಮಸ್ಕಾರ. Welcome to Kannada World TV ಚಾನಲ್ಗೆ. ಜೈಲಿನಲ್ಲಿ ಬಯಲಾದ ದರ್ಶನ್ ವಿಗ್ story, ಶಿವಾಜಿ ಲುಕ್ನಲ್ಲಿ ದಾಸ. ಸಂಕಟ ಬಂದಾಗ ವೆಂಕಟರಮಣ. ನಮಗೆ ಆಗಲಿ ನಿಮಗೆ ಆಗಲಿ ಸಂಕಟ ಬಂದಾಗಲೇ ತಾನೇ ವೆಂಕಟರಮಣ ನೆನಪಾಗೋದು. ದರ್ಶನ್ ಇವಾಗ ಕೊಲೆಗೈದು ಪ್ರಕರಣ ನಿಮಗೆಲ್ಲ ಗೊತ್ತಿದೆ, ಜೈಲು ಸೇರಿದ್ದಾರೆ ಅವರು. ಇವಾಗ ಜೈಲಿನಲ್ಲಿ ದರ್ಶನ್ ದರ್ಪ ಅಥವಾ ದೌರ್ಜನ್ಯ ಲಗಾಮುಗೆ ಎಲ್ಲ ಅಡಿಪಾಯ. ಇವಾಗ ಎಲ್ಲ ಮೂಟೆ ಕಟ್ಟಿಕ್ಬೇಕಾಗಿರುವಂಥ ಸಂದರ್ಭ ಇದು. ಯಾರೇ ಆಗಲಿ ಕರ್ಮ ರಿಟರ್ನ್ಸ್ ಅನ್ನೋದು ಇದಕ್ಕೆ. ಅದಕ್ಕೋಸ್ಕರ ಅವ್ರ ಕೂದಲು ಇವಾಗ ಕತ್ತರಿ ಹಾಕುವಂಥ ಸಿಚುವೇಶನ್ ಬಂದಿದೆಯಂತೆ. ಏನಂದರೆ ದರ್ಶನ್ ವಿಗ್ story, ಇವತ್ತಿನ ವಿಡಿಯೋದಲ್ಲಿ ದರ್ಶನ್ ವಿಗ್ ಸ್ಟೋರಿನ ಹೇಳ್ಬೇಕಾಗಿರುವಂಥ ಅನಿವಾರ್ಯ ನನ್ನದಾಗಿದೆ. ಏನಂದರೆ ದರ್ಶನ್ ಸಂಕಟ ಬಂದಾಗ ವೆಂಕಟರಮಣ ಅವರು ಇವಾಗ ಆಧ್ಯಾತ್ಮಿಕದ ಮೊರೆ ಹೋಗಿದ್ದಾರೆ. ಇನ್ನೇನು ಜೈಲಲ್ಲಿ ಇನ್ನೇನು ಮಾಡ್ತಾರೆ ಹೇಳೋರು, ಇನ್ನೇನು ಮಾಡ್ತಾಯಿದ್ದಾರೆ, ಆಧ್ಯಾತ್ಮಿಕ ಮೊರೆನೇ ಹೋಗಿರಬೇಕು. ಒಂದು ತಪ್ಪು ಮಾಡಿದ್ದಕ್ಕೆ ಮನುಷ್ಯ ಎಷ್ಟೆಲ್ಲ, ಒಂದು ತಪ್ಪು ಮಾಡಿದ ಮೇಲೆ ಮನುಷ್ಯ ಎಷ್ಟೆಲ್ಲ ಬದಲಾಗ್ತಾನೆ ಅನ್ನೋದಕ್ಕೆ ಉದಾಹರಣೆ ಅಷ್ಟೇ ಇದು. ಯಾರೇ ಆಗಿರಲು ತನ್ನ ದುರಹಂಕಾರಕ್ಕೆ ಯಾವತ್ತನ ಒಂದಿನ ಅಡ್ಡೆ ಬಂದೇ ಬರುತ್ತೆ. ನಾನು ದರ್ಶನ್ ಬಗ್ಗೆ ಹೇಳ್ತಾ ಇಲ್ಲ, ಎಲ್ಲರದು ಅಷ್ಟೇ, ನಂದು ಅಷ್ಟೇ. ನಾನು ದುರಹಂಕಾರ ಪಟ್ಟರೆ ಒಂದಲ್ಲ ಒಂದಿನ ನಮಗೆ ಹದಿ ಬಂದೇ ಬರುತ್ತೆ. ಎಲ್ಲರಿಗೂ ಅದು ಕಟ್ಟಿಟ್ಟ ಬುತ್ತಿ. ಈಗ ದರ್ಶನು ಸದಾ ಯಾವಾಗಲೂ ಜಿಮ್ಮು, ವರ್ಕೌಟು, ಮೇಕ್ ಓವರ್ ಅಂತಿದ್ದರು. ಈಗ ಅವ್ರ ಬಗ್ಗೆ ಬ್ಯೂಟಿ ಬಗ್ಗೆ ಕಾನ್ಸಂಟ್ರೇಷನ್ ತುಂಬ ಇತ್ತು. ಯಾಕಂದರೆ ಫಿಲಮ್ನಲ್ಲಿ ಆ್ಯಕ್ಟಿಂಗ್ ಮಾಡಬೇಕಾಗಿ. ಇವಾಗ ಜೈಲಲ್ಲಿ ಕಟೇರ ಸಿನಿಮಾದ ಅಸಲಿ ಕೂದಲ ಕಥೆ ಆಗಿದೆ. ಇವಾಗ ಪೊಲೀಸರಿಗೆ ಅನುಮಾನ ಶುರುವಾಗಿದೆ. ಯಾಕೆ ಅಂದರೆ ಹಾಗಾಗಿ ಜೈಲಿನಲ್ಲಿ ತಲೈವ ಶಿವಾಜಿ ಲುಕ್ನಲ್ಲಿದ್ದಾರೆ ದರ್ಶನ್ ಎಂದು ಈ ಬಗ್ಗೆ ತಿಳ್ಕೊಳ್ಳೋಣ. ತುಂಬ ಜನರಿಗೆ ಗೊತ್ತಿಲ್ಲದ ವಿಷಯ ಏನಂದರೆ ದರ್ಶನ್ ತಲೆಗೂ ಕೂಡ ವಿಗ್ ಹಾಕ್ತಾರ ಅನ್ನೋದು ಯಾರಿಗೂ ಗೊತ್ತೇ ಇಲ್ಲ ದರ್ಶನ್ಗೆ, ನನಗೂ ಕೂಡ ಗೊತ್ತೇ ಇಲ್ಲ, ನನಗೆ ಗೊತ್ತಿಲ್ಲ ನನಗೆ. ದರ್ಶನ್ ಸ್ಯಾಂಡಲ್ವುಡ್ನಲ್ಲಿ ಕಾಲಿಟ್ಟವರ ಕೇಶರಾಶಿಗಳವರ ಲುಕ್ ಮರುಳಾಗುತ್ತಿದ್ದಂತೆ. ಅಂದರೆ ಕೇಶರಾಶಿ ಅಷ್ಟು ಚೆನ್ನಾಗಿದೆ ಹೇಳಬೇಕು ಅಂದರೆ ಫ್ಯಾನ್ಸಿಗೆ ಇಷ್ಟ ಆಗೋದೆ ಅದು ಅಲ್ವಾ. ಒಬ್ಬ ಹೀರೋ ಹೇರ್ ಸ್ಟೈಲ್ ಆಗಿರ್ಬೋದು, ಲುಕ್ ಆಗಿರ್ಬೋದು, ಬಾಡಿ ಆಗಿರ್ಬೋದು, ಕೂದಲು ಕೂಡ ವೆರಿ ಇಂಪಾರ್ಟೆಂಟ್ ಆಗುತ್ತೆ. ಇವಾಗ ದರ್ಶನ್ಗೆ ಯಾಕೆ ವಿಗ್ನ ಮೇಂಟೈನ್ ಮಾಡ್ತಾ ಇಲ್ಲ ಅಂತಂದರೆ ಕಷ್ಟವಾಗಿದೆ ಅವ್ರಿಗೆ ಜೈಲಿನಲ್ಲಿ ವಿಗ್ ಮೇಂಟೈನ್ ಮಾಡೋದಕ್ಕೆ. ಯಾಕೆಂದರೆ ವಿಗ್ ಮೇಂಟೈನ್ ಮಾಡೋಕ್ಕೆ ತುಂಬ ಕಷ್ಟ ಆಗ್ತಿದೆ ಅಂತೆ ದರ್ಶನ್ಗೆ. ಯಾಕೆ ಅಂತ ತಿಳ್ಕೊಳ್ಳೋಣ ಬನ್ನಿ. ಯಾಕಂದರೆ ಅವರಿಗೆ ಪ್ರತಿ 20 ದಿನಕ್ಕೊಂದ್ಸಾರಿ ವಿಗ್ ಅಂದರೆ ಇದನ್ನು ಸ್ವಚ್ಛ ಮಾಡಿ ಮೆಡಿಟೇಷನ್ ತೊಗೊಂಡು ಮತ್ತೆ ಹಾಕ್ಕೊಬೇಕಂತೆ. ಅದು ದರ್ಶನಲ್ಲಿ ಜೈಲಲ್ಲಿ ಅವೈಲಬಿಲಿಟಿ ಇರೋಲ್ಲ, ಯಾರಿಗೇ ಆಗಲಿ ಅದು ಒಂದೇ ತಾನೇ, ಜೈಲ್ ಜೈಲೇ ತಾನೇ. ಸೊ ಆದ್ದರಿಂದ ಈ ಕಷ್ಟ ನೋಡೋಕ್ಕಾಗ್ತಿಲ್ವಂತೆ ಜೈಲಲ್ಲಿರೋ ಆ ಪೊಲೀಸ್ನವ್ರಿಗೆ. ಅದರಿಂದ ದರ್ಶನ್ಗೆ ಹೇಳಿದಾರಂತೆ, ನೀವು ವಿಗ್ ತೆಗ್ದಿಕ್ಬಿಡಿ, ನಿಮಗೆ ಕಷ್ಟ ಆಗ್ತಿದೆ ಅಂತ ವಿಗ್ ತೆಗ್ಸಿ ಕ್ಲೀನ್ ಶೇವ್ ಮಾಡಿಸಿದಾರಂತೆ. ಅಂತೆ ದರ್ಶನ್ ಅವರೀಗ ಆಧ್ಯಾತ್ಮಿಕ ಮೊರೆ ಹೋಗಿದ್ದಾರೆ. ಜೈಲಿನಲ್ಲಿ ಯೋಗ, ಬುಕ್ ಓದೋದು, ಧ್ಯಾನ ಮಾಡಿಕೊಂಡು ಆರಾಮಾಗಲ್ಲ. ಅವ್ರಿಗೆ ಕಷ್ಟಕರ ಸಂಗತಿನೇ ಜೈಲಿನಲ್ಲಿದ್ದು. ಒಬ್ಬ ಸೆಲೆಬ್ರಿಟಿ ಅಂತ ಲೈಫ್ ಲೀಡ್ ಮಾಡ್ತಿರ್ತಾನೆ ಅಂತ ಎಲ್ಲರಿಗೂ ಗೊತ್ತು. ಅದನ್ನು ನೋಡಿ ಫ್ಯಾನ್ಸ್ಗಳು ಲೈಕ್ ಮಾಡೋದು. ಸೊ ಇವಾಗ ದರ್ಶನ್ ಅವ್ರಿಗೆ ತುಂಬ ಸಂಕಟ ಆಗಿದೆ. ತನ್ನ ಶಿವಾಜಿ ಲುಕ್ನಲ್ಲಿದ್ದಾರೆ ದರ್ಶನ್ ಅಂತ ನಮಗೆ ಕೇಳಿ ಬರುತ್ತಿದೆ. ನಾನೇ ಕೇಳ್ತಾ ನೀನು ಹೋಗಿ ನೋಡಿದ್ದ ಅಂತ ನನಗೆ ಗೊತ್ತಿಲ್ಲ. ನನಗೆ ತಿಳಿದಿರೋವಂಥ ವಿಷಯ ನಾನು ನಿಮಗೆ ಹೇಳ್ತಾ ಇದ್ದೀನಿ ಅಷ್ಟೇ. ಅದಕ್ಕೆ ಹೇಳೋದು, ಯಾವತ್ತಿದ್ರೂ ಒಂದು ಕೆಲಸ ಮಾಡಬೇಕು ಅಂದರೆ 20 ಸರಿ ಯೋಚನೆ ಮಾಡಬೇಕು, ಯಾರೇ ಆಗಿದ್ದರೂ ಅಷ್ಟೇ. ನಾನು ದರ್ಶನ್ ವಿರೋಧಿನೂ ಅಲ್ಲ, ದರ್ಶನ್ ಪರನೂ ಅಲ್ಲ. ಹಂಗಂತ ದರ್ಶನ್ ಮಾಡಿದ್ದು ಸರಿ ಅಂತಲೂ ಹೇಳೋಕ್ಕಾಗಲ್ಲ, ತಪ್ಪು ಅಂತಲೂ ಹೇಳಲ್ಲ ನಾನು. ಹಂಗಂತ ರೇಣುಕಾಸ್ವಾಮಿ ಒಳ್ಳೇನು ಅಂತಲೂ ಕೂಡ ಹೇಳೋಕ್ಕಾಗಲ್ಲ. ಅವನು ಕೂಡ ಸಾಕಷ್ಟು ಜನಕ್ಕೆ ಅಶ್ಲೀಲವಾದ ಮೆಸೇಜ್ ಕಳಿಸಿದ್ದಾನೆ ಅಂತ ಗೊತ್ತು. ಬಟ್ ದರ್ಶನ್ ಅವ್ರನ್ನ ರೇಣುಕಾಸ್ವಾಮಿನ ಕರೆದು ವಿಚಾರಣೆ ಮಾಡಬೇಕಾಗಿತ್ತು. ಸ್ವಲ್ಪ ಅವರು ಕೂಡ ಥಿಂಕ್ ಮಾಡಬೇಕಾಗಿತ್ತು ಅಂತ. ಯಾವುದೋ ಒಬ್ಬ ಪವಿತ್ರ ಗೌಡನಿಗೋಸ್ಕರ ಈ ಥರ ಮಾಡಿದ್ದು ತುಂಬಾ ತಪ್ಪು ಅಂತಲೇ ಹೇಳ್ತೀನಿ. ಯಾಕಂದರೆ ಫ್ಯಾನ್ಸು ಅಷ್ಟೇ ತುಂಬಾ ಎಷ್ಟು ಫ್ಯಾನ್ಸ್ ಇದ್ದಾರೆ, ಆಫ್ಟರ್ ಒಬ್ಬ ಹೆಣ್ಣಿಗೋಸ್ಕರ ಈ ಥರ ಮಾಡಿದ್ದು ತುಂಬ ತಪ್ಪು. ಹಂಗಂತೇಳಿ ನಿಮ್ಮ ಅಕ್ಕ ತಂಗಿದರಿಗೆ ಈ ಥರ ಮೆಸೇಜ್ ಕಳಿಸಿದ್ರೆ ನೀವು ಸುಮ್ಮನೆ ಬಿಡ್ತಿದ್ರಾ? ಸುಮ್ಮನೆ ಅಂತೂ ಬಿಡ್ತಿರ್ಲಿಲ್ಲ, ಹೊಡಿತಿದ್ವಿ ಅಥವಾ ಪೊಲೀಸ್ ಕಂಪ್ಲೇಂಟ್ ಕೊಡ್ತಿದ್ವಿ, ಎಚ್ಚರ ಮಾಡ್ತಿದ್ವಿ. ಬಟ್ ಸಾಯುವಂಥ ಕೆಲಸ ಮಾಡ್ತಿರ್ಲಿಲ್ಲ. ಯಾಕಂದರೆ ಒಬ್ಬರ ಜೀವನ ತೆಗೆಯುವಷ್ಟು ದೊಡ್ಡವ್ರು ನಾವಲ್ಲ. ಸೊ ಆದ್ದರಿಂದ ಆ ದರ್ಶನ್ ಯಾವ ರೀತಿಯ ಪವಿತ್ರ ಗೌಡ ಬುಟ್ಟಿಗೆ ಬಿದ್ದರು ಅಂತಲೇ ಗೊತ್ತಿಲ್ಲ. ಯಾಕಂದರೆ ದರ್ಶನ್ ಅದು ಸ್ಟ್ರಿಕ್ಟು, ತುಂಬ ಕೋಪಿಷ್ಟ ಅವರು. ಸೊ ಅದು ಹೇಗೆ ದರ್ಶನ್ ಪವಿತ್ರ ಗೌಡ ಅವರ ಬುಟ್ಟಿಗೆ ಬಿದ್ದರು ಅನ್ನೋದೇ ಗೊತ್ತಾಗಿಲ್ಲ. ಅವ್ರು ಹೆಂಗೆ ಬೀಳಿಸ್ಕೊಂಡ್ರು ಅನ್ನೋದು ನಮಗೆ ಗೊತ್ತಿರೋದು ವಿಷಯ. ಸೊ ಹೀಗಾಗಿ ಒಬ್ಬರು ಸಾಯಿಸುವಷ್ಟು ದೊಡ್ಡವ್ರು ಯಾರೂ ಇಲ್ಲ. ದೇವ್ರು ಕೊಟ್ಟಿರೋ ಭಿಕ್ಷೆ ಜೀವನ. ಸೊ ಯಾರೇ ಆಗಿದ್ರು ಅಷ್ಟೇ, ಯಾರನ್ನೂ ಸಾಯಿಸುವಂಥ ಕೆಲಸ ಮಾಡಬಾರ್ದು ಅಂತ ನನಗನ್ಸಿರೋ ಪ್ರಕಾರ ನಾನು ಹೇಳ್ತಿದ್ದೀನಿ. ಇವಾಗ ಶಿವಾಜಿ ಲುಕ್ನಲ್ಲಿ ದರ್ಶನ್ ಇದ್ದಾರಂತೆ. ನಮ್ಮನೇನು ಹೋಗಿ ಜೈಲಲ್ಲಿ ಹೋಗೋಕ್ಕೆ ನಮ್ಮನ್ನು ಬಿಡೋದು ಇಲ್ಲ, ಆ ಕಡೆ ನಮಗೆ ಎಂಟ್ರಿನೂ ಇಲ್ಲ. ಸೊ ನಮಗೆ ತಿಳಿದಿರೋವಂಥ ಮಾಹಿತಿ ನಿಮ್ಮಲ್ಲಿ ಹಂಚ್ಕೊಳ್ತಾ ಇದ್ದೀನಿ. ಏನಾರ ತಪ್ಪಿದರೆ ದಯವಿಟ್ಟು ಕ್ಷಮಿಸಿ. ನಾನು ಯಾರ ವಿರೋಧಿನೂ ಅಲ್ಲ, ಯಾರ ಪರನೂ ಅಲ್ಲ. ಸೊ ಈ ವಿಡಿಯೋ ಇಷ್ಟ ಆಗಿದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾತ್ರ ಆಗೋದು ಮರಿಬೇಡಿ. ಪ್ಲೀಸ್ ಲೈಕ್ ಮಾಡಿ, ಕಮೆಂಟ್ ಮಾಡಿ. Thank you, ಧನ್ಯವಾದ. Have a nice day.